ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮೋಕ್ಷಿತಾ ಪೈ ಅವರು, ಮೋಕ್ಷಿತವ್ರ ಬಗ್ಗೆ ಏನು ಮೇಡಮ್ ನೀವು ಮಾತನಾಡ್ತಾ ಇಲ್ಲ, ಏನು ಅಪ್ಡೇಟೇ ಹೇಳ್ತಾ ಇಲ್ಲ, ಮೋಕ್ಷಿತವ್ರ ಬಗ್ಗೆ ಅಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ರಿ ಅವರು ಬಿಗ್ ಬಾಸ್ ಮನೇಲಿ ಇದ್ದಾಗ, ಏನು ಮೋಕ್ಷಿತವ್ರ ಬಗ್ಗೆ ಯಾವ ಒಂದು ಅಪ್ಡೇಟು ಕೊಡ್ತಾ ಇಲ್ಲ ಅನ್ನೋರಿಗೆ ನನ್ನ ಕಡೆಯಿಂದ ಒಂದು ಉತ್ತರ ಏನು ಗೊತ್ತಾ? ಕಂಟೆಂಟಿಗೋಸ್ಕರವಾಗಿ ನಾನು ಮೋಕ್ಷಿತನ ಬಳಸ್ಕೊಳಲ್ಲ. ಯಾಕೆ ಅಂತಂದರೆ ನಾನು ರಿಯಲ್ ಫ್ಯಾನ್, ಅಂದರೆ ಆರ್ಗ್ಯಾನಿಕ್ ಆಗಿ ನಾನು ಮೋಕ್ಷಿತನ ಫ್ಯಾನ್ ಆಗಿದ್ದು, ನಾನು ಮೋಕ್ಷಿತನಿಗೆ ನಾನು ಇಷ್ಟಪಟ್ಟಿದ್ದು ಮೋಕ್ಷಿತನ. ಹಾಗಾಗಿ ನಾನೇನೋ ವಿಡಿಯೋ ಮಾಡಬೇಕು ಅಂತೇಳಿ ಕಂಟೆಂಟಿಗೋಸ್ಕರವಾಗಿ ನಾನು ಮೋಕ್ಷಿತನ ಬಳಸ್ಕೊಳಲ್ಲ. ಹಾಗಾಗಿ ನಾನು ಬಿಗ್ ಬಾಸ್ ಮನೆಯಿಂದ ಬಂದ ನಂತರ ಮೋಕ್ಷಿತನ ಬಗ್ಗೆ ನಾನು ಯಾವುದೇ ಥರದ ವಿಡಿಯೋಗಳನ್ನು ಮಾಡ್ತಾ ಇರಲಿಲ್ಲ. ಕಾರಣ ಇಷ್ಟೇ, ನಾನೊಂದು ರಿಯಲ್ ಫ್ಯಾನ್ ಆಗಿ ಅದನ್ನ ಕಂಟೆಂಟಿಗೆ ಉಪಯೋಗಿಸ್ಕೊಳೋದು ನನಗೆ ಇಷ್ಟ ಇರಲಿಲ್ಲ. ಓಕೆ, ಈಗ ಯಾಕಪ್ಪ ಈ ವಿಡಿಯೋ ಅಂತಂದರೆ ಮೋಕ್ಷಿತನ ಬಗ್ಗೆ ಒಂದು BIGG UPDATE ಬಂದಿದೆ. ಯಾಕೆಂದರೆ ಬಿಗ್ ಬಾಸ್ ಮನೆಯಿಂದ ಬಂದ ನಂತರ ಎಲ್ಲರೂ ಆ್ಯಕ್ಟಿವ್ ಆಗಿದ್ದಾರೆ. ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಇದ್ದಂತಹ ಕಂಟೆಸ್ಟೆಂಟ್ಗಳು ಎಲ್ಲರೂ ಕೂಡ ಆ್ಯಕ್ಟಿವ್ ಆಗಿದ್ದಾರೆ. ಬಟ್ ಮೋಕ್ಷಿತ ಆ್ಯಕ್ಟಿವ್ ಆಗಿಲ್ಲ, ಮೋಕ್ಷಿತ ಯಾಕೆ ಸೈಲೆಂಟ್ ಆಗಿದ್ದಾರಾ, ಏನು ಮೋಕ್ಷಿತನ್ಗೆ ಏನು ಆಫರ್ಸ್ ಇಲ್ವಾ, ಮೋಕ್ಷಿತ ಯಾಕೆ ಸುಮ್ಮನೆ ಇದ್ದಾರೆ ಅಂತ ಕೇಳೋರಿಗೆ ನನ್ನ ಕಡೆಯಿಂದ ಒಂದು ಉತ್ತರ ಏನು ಗೊತ್ತಾ? ಪ್ರತಿಯೊಬ್ಬರು ಕೂಡ ಪಬ್ಲಿಕ್ ಪರ್ಸನ್ ಆಗಿರಲ್ಲ, ಪ್ರತಿಯೊಬ್ಬರು ಕೂಡ ಎಲ್ಲ ಫ್ರೆಂಡ್ಸ್ ಜೊತೆ ಹೋಗಿ ಎಂಜಾಯ್ ಮಾಡೋದು, ಜಾಲಿ ಮಾಡೋದು ಮಾಡಲ್ಲ. ಮೋಕ್ಷಿತಂದು ಕ್ಯಾರೆಕ್ಟರ್ ಹೆಂಗಪ್ಪ ಅಂತಂದರೆ ಅದೊಂಥರ ಫ್ಯಾಮಿಲಿ ಓರಿಯೆಂಟೆಡ್ ಗರ್ಲ್ ಅಂತಲೇ ಹೇಳ್ಬೋದು ಮೋಕ್ಷಿತ. ಯಾಕೆಂದರೆ ಬಿಗ್ ಬಾಸ್ ಮನೆಯಿಂದ ಬಂದರು ಅದೇ ರೀತಿ ಅವರು ಫ್ಯಾಮಿಲಿ ಜೊತೆ ಎಷ್ಟು ಟೈಮ್ನ ಸ್ಪೆಂಡ್ ಮಾಡಬೇಕು ಆ ರೀತಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಇಂಟ್ರ್ಯೂಗಳು ಕೊಡಬೇಕಾ, ಎಲ್ಲ ಚಾನಲ್ಗೂ ಇಂಟ್ರ್ಯೂ ಕೊಟ್ಟಿದ್ದಾರೆ. ಆ ಇಂಟ್ರ್ಯೂಗಳು ಮುಗಿದ ನಂತರ ಅವರ ಏನು ಪ್ರಾಜೆಕ್ಟ್ ಇದ್ದಾವೆ, ಹಳೆಯ ಪ್ರಾಜೆಕ್ಟು ಅವನ್ನ ಆಯಿತಾ ಈಗ ಅವರು ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಆಲ್ರೆಡಿ ನಿಮಗೆ ಗೊತ್ತಿರೋ ರೀತಿಯಾಗಿ ಮೋಕ್ಷಿತ ನಿಜವಾಗ್ಲೂ ಖಾಲಿ ಕೂರುವಂತಹ ಹೆಣ್ಮಗಳು ಅಲ್ವೇ ಅಲ್ಲ, ತುಂಬ ಬ್ಯುಸಿಯಾಗಿ ಇಟ್ಕೊಳ್ತಾರೆ ಮೋಕ್ಷಿತನ. ಅದಲ್ಲದೆ ಮೋಕ್ಷಿತ ಹೇಗಪ್ಪ ಅಂತಂದರೆ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾರೆ, ತುಂಬ ಆಯಿತಾ ಎಲ್ಲರೊಟ್ಟಿಗೆ ಮಿಂಗಲ್ ಆಗಿ ಇರುವಂತಹ ಮನುಷ್ಯ ಅಲ್ಲ ಮೋಕ್ಷಿತ. ಹಂಗಾಗಿನೇ ಮೋಕ್ಷಿತನ ಕ್ಯಾರೆಕ್ಟರ್ ಯಾಕಪ್ಪ ಇಷ್ಟ ಆಗಿರೋದು ಅಂತಂದರೆ ಅದೇ ಕಾರಣಕ್ಕೆ ನಮ್ಮ ರಜತ್ ಅವರು, ನಮ್ಮ ಬುಜ್ಜಿ ರಜತ್ ಅವರು ಇಂಟ್ರೂ ಅಲ್ಲಿ ಮೋಕ್ಷಿತನ ಬಗ್ಗೆ ಅವ್ರು ಹೇಳೋದು ನೋಡಿದ್ರೇ ನಿಮ್ಗೆ ಅರ್ಥ ಆಗುತ್ತೆ. ತುಂಬ ಒಳ್ಳೆ ಕ್ಯಾರೆಕ್ಟ್ರು ಮೋಕ್ಷಿತಂದು, ಯಾವುದಕ್ಕೂ ತಲೆ ಕೆಡಿಸ್ಕೊಳಲ್ಲ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳಲ್ಲ. ಅದಲ್ಲದೆ ಮೋಕ್ಷಿತನ ಕ್ಯಾರೆಕ್ಟರ್ ಇನ್ನೊಂದು ನಾವು ಅಬ್ಸರ್ವ್ ಮಾಡಿರೋ ರೀತಿಯಾಗಿ ತನಗೆ ಮಾತಾಡಬೇಕು ಅನ್ಸಿದ್ರೆ ಮಾತ್ರ ಮಾತಾಡ್ತಾರೆ, ಇಲ್ಲಾಂದರೆ ಮಾತನಾಡಲ್ಲ. ಕೆಲವೊಂದು ವಿಷಯನ ಹೇಳ್ಬೇಕು ಅಂದರೆ ಮಾತ್ರ ಹೇಳ್ತಾರೆ, ಇಲ್ಲಾಂದರೆ ಹೇಳಲ್ಲ. ತುಂಬ ಇನೋಸೆಂಟಾಗಿ ಇರುವಂತಹ ಹುಡುಗಿ, ಮತ್ತು ತುಂಬ ಕಾಂಪ್ಲಿಕೇಟ್ ಲೈಫನ್ನು ಬದುಕಲ್ಲ ಮೋಕ್ಷಿತ. ಅಂದರೆ ಎಲ್ಲರಿಗೂ ಒಂದು ಯಕ್ಷ ಪ್ರಶ್ನೆಯಾಗಿ ಯಾವತ್ತೂ ಮೋಕ್ಷಿತ ಉಳಿಯಲ್ಲ. ಅಂದರೆ ಕ್ಲಿಯರ್ ಮಾಡ್ಕೊಳ್ತಾರೆ ವಿಷಯಗಳನ್ನು, ಅಲ್ಲೇದಲ್ಲೇನೆ ಅಲ್ಲೇದಲ್ಲೇನೆ ಕ್ಲಿಯರ್ ಮಾಡ್ತಾರೆ. ಅದು ಒಂದು ಒಳ್ಳೆ ಗುಡ್ಡು ಅಂತಲೇ ಹೇಳ್ಬೋದು. ಯಾಕೆಂದರೆ ರಜತ್ ಅವರೇ ಹೇಳಿದ್ದಾರೆ, ಮೋಕ್ಷಿತ ಯಾವುದಕ್ಕೂ ಕೇರ್ ಮಾಡಲ್ಲ, ಏನೇ ಬಂದರೂ ಫೇಸ್ ಮಾಡುವಂತಹ ಕೆಪಾಸಿಟಿ ಮೋಕ್ಷಿತನಿಗಿದೆ ಅಂತ. ಹಾಗಾಗಿ ಮೋಕ್ಷಿತನ ಬಗ್ಗೆ ನಾವೇನಾದರೂ ಒಂದು ಅಪ್ಡೇಟ್ ಕೊಡಬೇಕು ಅಂದರೆ ಅದು ಬಿಗ್ ಅಪ್ಡೇಟೇ ಕೊಡಬೇಕು. ಸುಮ್ಮನೆ ಯಾವುದೋ ಒಂದು ವಿಷಯನ ಮಾತನಾಡಿದರೆ ಚೆನ್ನಾಗಿರಲ್ಲ. ಮೋಕ್ಷಿತ ನಿಜವಾಗ್ಲೂ ಕೂಡ ಅವ್ರು ಹ್ಯಾಪಿ ಆಗಿದ್ದಾರೆ, ಅವ್ರ ಪಾಡಿಗೆ ಅವ್ರು ಖುಷಿಯಾಗಿ ಅವರ ಒಂದು ಏನು ಓಲ್ಡ್ ಫ್ರೆಂಡ್ಸ್ ಇದ್ರಲ್ಲ, ಅಂದರೆ ಬಿಗ್ ಬಾಸ್ ಮನೆಗಿಂತ ಮುಂಚೆ ಇದ್ದಂತಹ ಓಲ್ಡ್ ಫ್ರೆಂಡ್ಸ್ ಜೊತೆ ತುಂಬ ಆರಾಮಾಗಿದ್ದಾರೆ. ನಾನು ಇವತ್ತು ಇನ್ಸ್ಟಾಗ್ರಾಮ್ ಪೋಸ್ಟ್ ನೋಡಿದೆ, ಅವರ ಫ್ರೆಂಡ್ ಅವ್ರದ್ದು ಆಯಿತಾ ಹಳದಿ ಶಾಸ್ತ್ರದಲ್ಲಿ ಅಂದರೆ ಅರಿಶಿಣ ಶಾಸ್ತ್ರದಲ್ಲಿ ತುಂಬ ಹ್ಯಾಪಿಯಾಗಿ ಒಂದು ಯೆಲ್ಲೋ ಕಲರ್ದು ಡ್ರೆಸ್ ಹಾಕೊಂಡು ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದ್ದಾರೆ. ಮೋಕ್ಷಿತಾ ಸೂಪರ್ ಡೂಪರಾಗಿ ಕಾಣ್ತಾ ಇದ್ದಾರೆ. ಅವರು ಅವರ ಫ್ರೆಂಡ್ಸ್ ಜೊತೆ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ಗೌತಮಿ ಮತ್ತು ಉಗ್ರ ಮಂಜೂರ್ನ ಬಿಟ್ಟರ ಮೋಕ್ಷಿತಾ ಅಂತ ಕೇಳೋದಾದ್ರೆ ಖಂಡಿತವಾಗೂ ಬಿಟ್ಟಿಲ್ಲ. ಹಂಗಂತ ಹೇಳ್ಬಿಟ್ಟು ಅವ್ರ ಜೊತೆಗೆ ಒಟ್ಕೊಂಡು ಟ್ರಾವೆಲ್ ಆಗ್ತಾರ ಅಂತ ಕೇಳಿದ್ರೆ ಮೋಕ್ಷಿತಾ ಖಂಡಿತವಾಗೂ ಇಲ್ಲ. ಯಾಕೆಂದ್ರೆ ಮೋಕ್ಷಿತನ ವೇ ಬೇರೆ ಆಯ್ತಾ. ಅವರು okay Ugramm Manju Gautami friends okay, ಅವ್ರ ಜೊತೆಗೆ ನಾನು ಕಾಂಪ್ರಮೈಸ್ ಆಗೋಣ, ಅವ್ರು ಹೇಳ್ದಂಗೆ ಕೇಳ್ಕೊಂಡಿರೋಣ, ಅವ್ರಿಗೆ ಬಕೆಟ್ ಇಟ್ಕೊಂಡಿರೋಣ ಅಂತ ಪರ್ಸನ್ ಮೋಕ್ಷಿತ ಅಲ್ವೇ ಅಲ್ಲ. ಅವ್ರ ವೇ ಬೇರೆ, ಮೋಕ್ಷಿತನ ವೇ ಬೇರೆ. ಮೋಕ್ಷಿತ ಆ್ಯಕ್ಚುಲಾಗಿ ನಾನು ಹೇಳೋ ಪ್ರಕಾರವಾಗಿ ಉಗ್ರ ಮಂಜು ಗೌತಮಿನವ್ರು ಬಿಟ್ಟಾಕ್ತಾರೆ, ಅವ್ರ ತಲೆನೇ ಕೆಡಿಸ್ಕೊಳಲ್ಲ ಅವ್ರು. ಅವ್ರ ಬಗ್ಗೆ ಯಾರು ಏನೇ ಮಾತನಾಡಿದ್ರು ಕೂಡ ಮೋಕ್ಷಿತನ ವೇಯಲ್ಲಿ ಮೋಕ್ಷಿತ ಹೋಗ್ತಾ ಇರ್ತಾರೆ. ಹಾಗಾಗಿ ತಲೆ ಕೆಡಿಸ್ಕೊಳಲ್ಲ. ಅವರು ಅವ್ರ ಫ್ಯಾಮಿಲಿ ಜೊತೆ ಅವ್ರ ಫ್ರೆಂಡ್ಸ್ ಜೊತೆ ಹ್ಯಾಪಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ ಮೋಕ್ಷಿತ ತ್ರಿವಿಕ್ರಮ್ ಮತ್ತು ಭವ್ಯಗೌಡನ ಜೊತೆನೂ ಕೂಡ ಒಳ್ಳೆ ಸ್ನೇಹ ಹೊಂದಿದ್ದಾರೆ. ಅಂದರೆ ನಮ್ಮ ರಜತ್, ಬುಜ್ಜಿ ರಜತ್ತು, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಈ ಮೂರೂ ಜನಗಳು ಒಟ್ಟಿಗೆ ಕೂಡ ಒಂದು ಒಳ್ಳೆ ಫ್ರೆಂಡ್ಶಿಪ್ ಹೊಂದಿದ್ದಾರೆ. ಈ ಮೂರೂ ಜನದ ಒಂದು ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ನಿಮಗೆ ಅದು ಗೊತ್ತಾಗುತ್ತೆ. ಓಕೆ, ಮೋಕ್ಷಿತನ ಬಗ್ಗೆ ಏನಪ್ಪ ಒಂದು BIGG UPDATE ಅಂತಂದರೆ ಈಗ ನಿಮಗೆ ಹೇಳ್ತೀನಿ. ಮೋಕ್ಷಿತರು ಒಂದು ಸಿನಿಮಾನ ಅವರು ನಟಿಸಿರ್ತಾರೆ ಹೀರೋಯಿನ್ ಆಗಿ. ಆ ಒಂದು ಸಿನಿಮಾ ಅಂದರೆ ಬಿಗ್ ಬಾಸ್ ಮನೆಗೆ ಹೋಗೋದಕ್ಕಿಂತ ಮುಂಚೆ ಆಲ್ರೆಡಿ ಫಿಲ್ಮ್ ಏನಿದೆ ಫುಲ್ಲು ಆಯಿತಾ ಶೂಟ್ ಆಗೋಗಿದೆ, ಆಯಿತಾ ಶೂಟ್ ಆಗೋಗಿದೆ, ಎಡಿಟಿಂಗ್ ಆಗೋಗಿದೆ, ಅದೇ ರೀತಿ ಆಯಿತಾ ಡಬ್ಬಿಂಗ್ ಕೂಡ ಮುಗ್ದೋಗಿದೆ. ಒಂದು ಏನು ಚಿಕ್ಕ ಪುಟ್ಟದ ಒಂದು ಹಾಡಿನ ಪೋರ್ಷನ್ಸ್ ಇತ್ತಂತೆ, ಅದನ್ನು ಕೂಡ ನಮ್ಮ ಮೋಕ್ಷಿತ ಅವರು ಬಿಗ್ ಬಾಸ್ ಮನೆಯಿಂದ ಬಂದು ಅದನ್ನು ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ಅದಲ್ಲದೇನೆ ಅಂದರೆ ಮೋಕ್ಷಿತ ಈ ಒಂದು ಮೂವಿ ಏನಿದೆ ತುಂಬ ಚಾಲೆಂಜಿಂಗ್ ರೋಲಲ್ಲಿ ಮೋಕ್ಷಿತ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಅಂದರೆ ಇಡೀ ಮೂವಿ ಅವರು ಆಯಿತಾ ಇಡೀ ಮೂವಿನ ತುಂಬ ಚಾಲೆಂಜಿಂಗ್ ಆಗಿ ಆಯಿತಾ ಒಂದು ಬ್ಲ್ಯಾಕ್ ಪೇಂಟ್ ಹೊಡ್ಕೊಂಡು ಆಯಿತಾ ಆ್ಯಕ್ಟ್ ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಮೋಕ್ಷಿತ್ ಅವರ ಮೂವಿಯ ಆಯಿತಾ ಟ್ರೈಲರ್ ರಿಲೀಸ್ ಆಗ್ತಾ ಇದೆ ನಾಳೆ. ನಾನು ಎಲ್ಲರಿಗೂ ಇದೇ ಹೇಳೋದೇನು ಗೊತ್ತಾ, ಮೋಕ್ಷಿತ್ ಅವರ ಬಿಗ್ ಅಪ್ಡೇಟ್ಸನ್ನ ನಾನು ಕೊಡ್ತೀನಿ ಬಿಟ್ಟರೆ ಸುಮ್ಮನೆ ನಾನು ವಿಡಿಯೋ ಮಾಡಲ್ಲ ಅಂತ ಅದಕ್ಕೆ ಹೇಳೋದು. ಮೋಕ್ಷಿತ್ ಅವರ ಮೂವಿಯ ಒಂದು ಟ್ರೈಲರ್ ರಿಲೀಸ್ ಆಗ್ತಾ ಇದೆ, ನೀವೆಲ್ಲರೂ ನೋಡಿ ಮೋಕ್ಷಿತ್ ಅವ್ರಿಗೆ ಆಯಿತಾ ಬ್ಲೆಸ್ ಮಾಡಿ, ಅವರಿಗೆ ಆಯಿತಾ ಅವರ ಮುಂದಿನ ಮೂವಿ ಕೆರಿಯರ್ ಏನಿದೆ ಅದು ಸೀರಿಯಲ್ ಆಗಿರ್ಬೋದು ಮೂವಿ ಆಗಿರ್ಬೋದು, ಅವರಿಗೆ ಆಯಿತಾ ನಿಮ್ಮ ಒಂದು ಸಪೋರ್ಟ್ ತುಂಬ ಮುಖ್ಯ. ಯಾಕೆಂದರೆ ಪ್ರೇಕ್ಷಕರ ಸಪೋರ್ಟ್ ಇಲ್ಲ ಅಂದರೆ ಯಾರೂ ಕೂಡ ಇರೋಕ್ಕಾಗಲ್ಲ. ಈಗ ನಾವಾಗಲಿ ಆಯಿತಾ ನಾನೊಂದು ವಿಡಿಯೋ ಮಾಡ್ತೀನಿ ಅಂದರೆ ಆ ವಿಡಿಯೋನ ನೀವು ನೋಡಿದ್ರೆ ಮಾತ್ರನೇ ನಾನು ವಿಡಿಯೋ ಮಾಡೋಕ್ಕಾಗೋದು, ಇಲ್ಲಾಂದರೆ ಮಾಡೋಕ್ಕಾಗಲ್ಲ. ಹಾಗಾಗಿ ಪ್ರೇಕ್ಷಕರು ಮತ್ತು ಜನರ ಸಪೋರ್ಟ್ ಇಲ್ಲದೇ ಮುಂದೆ ಬರೋಕ್ಕಾಗಲ್ಲ. ಹಾಗಾಗಿ ಮೋಕ್ಷಿತ ಅವರ ಮೂವಿಯ ಟ್ರೈಲರ್ ಬರ್ತಾ ಇದೆ, ಟ್ರೈಲರ್ ಬಿಡುಗಡೆ ಆಗ್ತಾ ಇದೆ. ನೀವೆಲ್ಲರೂ ನೋಡಿ, ಆ ಟ್ರೈಲರ್ ನೋಡಿ ಲೈಕ್ ಮಾಡಿ, ನಿಮ್ಮ ಕಮೆಂಟನ್ನು ಮೋಕ್ಷಿತನ ಬಗ್ಗೆ ಹಾಕಿ, ಆ ಒಂದು ಮೂವಿ ಸಕ್ಸಸ್ಸಿಗೆ ನೀವು ಕೂಡ ಕಾರಣರಾಗಿ ಅಂತೀನಿ. ಮೋಕ್ಷಿತನ ಈ ಮೂವಿನ ಆಯಿತಾ ನೀವೆಷ್ಟು ಸಪೋರ್ಟ್ ಮಾಡ್ತೀರಾ ಅನ್ನೋದನ್ನು ಆ ಮೂವಿಯ ಒಂದು ಟ್ರೈಲರ್ನ ನೋಡಿ ಹೆಚ್ಚು ವ್ಯೂಸ್ ಬರಬೇಕು, ಆ ಒಂದು ಟ್ರೈಲರು ಆ ಮೋಕ್ಷಿತನ ಬಗ್ಗೆ ಹೆಚ್ಚು ಕಮೆಂಟ್ ಬರಬೇಕು. ಹಾಗಾಗಿ ಮೋಕ್ಷಿತನ ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ಅನ್ನೋದನ್ನು ಆ ಒಂದು ಟ್ರೈಲರು ಕಮೆಂಟು ಮತ್ತು ಲೈಕ್ಸಲ್ಲಿ ತೋರಿಸಿ ಅಂತೀನಿ. ಅದಲ್ಲದೆ ನಾನು ಇನ್ನೂ ಒಂದು ವಿಷಯನ ಹೇಳಬೇಕು. ಮೋಕ್ಷಿತ ಅಂತ ಬಂದಾಗ ಮೋಕ್ಷಿತ ಯಾಕೆ ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ಯಾವ ಒಂದು ಬಿಗ್ ಬಾಸ್ ಕಂಟೆಸ್ಟೆಂಟ್ ಜೊತೆ ಇಲ್ಲ, ಯಾರನ್ನು ಮೀಟ್ ಆಗಿಲ್ಲ, ಯಾರೊಟ್ಟಿಗೆ ಇಲ್ಲ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ. ನಾನು ಇದಕ್ಕೆ ನನ್ನ ಕಡೆಯಿಂದ ಒಂದೇ ಒಂದು ಮಾತು, ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗಲೇ ಮೋಕ್ಷಿತ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗಲೇ ಅವ್ರು ಯಾರ ಹತ್ರ ಎಷ್ಟು ಬೇಕು ಅಷ್ಟೇ ಮಾತನಾಡ್ತಿದ್ದು. ಅವ್ರಿಗೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೂ ಕೂಡ ಫೋನಲ್ಲಿ ಟಚ್ಚಲ್ಲಿ ಇರ್ತಾರೆ ಬಿಟ್ಟರೆ ಹೋಗಿ ಮೀಟ್ ಆಗೋದು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅದನ್ನೆಲ್ಲ ಮಾಡಲ್ಲ ಮೋಕ್ಷಿತ. ಕಾರಣ ಇಷ್ಟೇ, ತುಂಬ ಅವ್ರ ಫ್ಯಾಮಿಲಿ ಜೊತೆ ಇರುವಂತಹ ಹೆಣ್ಮಗಳು. ಅದಲ್ಲದೆ ಅವ್ರಿಗೆ ಅವ್ರ ತಮ್ಮನ ಜೊತೆ ಏನು 3 ಮಂತ್ಸ್ ಇರಲಿಲ್ವಲ್ಲ, ಅದನ್ನು ಈಗ ಅವರು ಆ ತಮ್ಮನ ಜೊತೆ ಇದ್ದು ಟೈಮ್ ಕಳೀತಾ ಇದ್ದಾರೆ. ಅದಲ್ಲದೆ ನ್ಯೂ ಆಗಿ ಅವರಿಗೆ ಹೊಸ ಪ್ರಾಜೆಕ್ಟ್ ಬರ್ತಾ ಇದ್ದಾವೆ. ಆ ಹೊಸ ಪ್ರಾಜೆಕ್ಟ್ ಏನಿದ್ದಾವೆ, ಅಪ್ಕಮಿಂಗ್ ಪ್ರಾಜೆಕ್ಟ್, ಅದ್ರ ಬಗ್ಗೆ ಅವ್ರಿಗೆ ಮಾತುಕತೆ ನಡೆಸೋಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ಈಗ ಒಂದು ಮೂವಿ ಕತೆನ ನಾವು, ಒಂದು ಸ್ಕ್ರಿಪ್ಟನ್ನು ನಾವು ಆಯಿತಾ ಅದನ್ನು ಕೇಳಬೇಕು, ಆ ಕತೆನೇ ಕೇಳಬೇಕು ಒಬ್ಬ ಡೈರೆಕ್ಟರ್ ಹತ್ರ ಅಂದರೆ ನಿಜವಾಗ್ಲೂ ಒಂದು ಇಡೀ ದಿನ ಆಗುತ್ತೆ. ಯಾಕೆಂದರೆ ನನಗೆ ಗೊತ್ತಿರೋ ಪ್ರಕಾರವಾಗಿ ಒಬ್ಬರು ಡೈರೆಕ್ಟ್ರು ಒಬ್ಬರು ಹೀರೋಯಿನ್ಗೆ ಒಂದು ಕತೆ ಹೇಳ್ತಾರೆ ಅಂತಂದರೆ ಆ ಕತೆನ ಅವರು ಆ ನರೇಷನ್ ಏನಿರುತ್ತಲ್ಲ, ಇಡೀ ಮೂವಿ ನರೇಷನ್ ಕೊಡಬೇಕು ಅವರು. ಅದು ಹೀರೋಗಾಗಲಿ ಹೀರೋಯಿನ್ಗಾಗಲಿ ಯಾವೇ ಆರ್ಟಿಸ್ಟಿಗಾಗಲಿ ಆ ನರೇಷನ್ ಕೇಳೋದಿದೆಯಲ್ಲ, ಆ ನರೇಷನನ್ನು ಇಡೀ ದಿನ ಆಗುತ್ತೆ ಒಂದು ಹೀರೋಯಿನಿಗೆ ಒಂದು ಕತೆನ ಹೇಳಬೇಕು ಒಬ್ಬ ನಿರ್ದೇಶಕ ಅಂದರೆ. ಹಾಗಾಗಿ ಅಪ್ಕಮಿಂಗ್ ಬರುವಂತಹ ಪ್ರಾಜೆಕ್ಟ್ಗಳ ಬಗ್ಗೆ ತುಂಬ ಆಯಿತಾ ಜಾಗೃತೆಯಿಂದ ಅವರು ಆ ಒಂದು ಕತೆಗಳನ್ನ ಕೇಳ್ತಿದ್ದಾರೆ ಆಯಿತಾ. ಮೋಕ್ಷಿತ ಅವರು ಎಲ್ಲೂ ಕೂಡ ಟೈಮ್ನ ವೇಸ್ಟ್ ಮಾಡ್ತಿಲ್ಲ, ಮೋಕ್ಷಿತ ಎಲ್ಲೂ ಕೂಡ ಟೈಮ್ ವೇಸ್ಟ್ ಮಾಡ್ತಿಲ್ಲ. ಬಿಗ್ ಅಪ್ಡೇಟ್ ಜೊತೆ ಮತ್ತೆ ಬರ್ತೀನಿ. ಅದಲ್ಲದೆ ಏನು ನಮ್ಮ ಮೋಕ್ಷಿತ ಅವರ ಮೂವಿಯ ಒಂದು ಟ್ರೈಲರ್ ಬಿಡುಗಡೆ ಆಗ್ತಾ ಇದೆ, ಆ ಟ್ರೈಲರಿಗೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಅದೇ ರೀತಿ ಮೋಕ್ಷಿತನ ನಿಜವಾಗ್ಲೂ ನಾನು ಹೇಳೋದೇನು ಗೊತ್ತಾ, ಮೋಕ್ಷಿತನ ಬಗ್ಗೆ ಯಾರು ಏನೇ ನೆಗೆಟಿವ್ ಸ್ಪ್ರೆಡ್ ಮಾಡಿದ್ರು ಕೂಡ ಮೋಕ್ಷಿತಂದು ಕಿರುಬೆರಳನ್ನು ಅಳ್ಳಾಡ್ಸೋಕ್ಕಾಗಲ್ಲ ಅಂತೀನಿ. ಕಾರಣ ಇಷ್ಟೇ, she is very very strong girl. ಅದಲ್ಲದೆ ಏನಕ್ಕೂ ಯಾವುದಕ್ಕೂ ಬಗ್ಗುವಂತಹ ಹೆಣ್ಮಗಳಲ್ಲ ಮೋಕ್ಷಿತ. ವೆರಿ ಸೂನ್ ಮೋಕ್ಷಿತನ ಜೀವನದಲ್ಲೂ ಕೂಡ ಎಲ್ಲ ಒಳ್ಳೆಯದೇ ಆಗಲಿ, ಅವರ ಒಂದು ಪರ್ಸ್ನಲ್ ಲೈಫ್ ಕೂಡ ಒಳ್ಳೆಯದಾಗಲಿ, ಕೆರಿಯರ್ ಏನಿದೆ ಅವರ ಒಂದು ಬಿಗ್ ಬಾಸ್ ಜರ್ನಿಯ ನಂತರ ತುಂಬ ಪ್ರಾಜೆಕ್ಟ್ ಅವರಿಗೆ ಬರಲಿ, ಸಾಲು ಸಾಲಾಗಿ ನಿಲ್ಲಿ ಅವರಿಗೆ ಪ್ರಾಜೆಕ್ಟ್ಗಳು ಅವರು ಮಾಡ್ತಾ ಹೋಗಲಿ ಅಂತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.